ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ಮಹಿಳಾ ದಿನಾಚರಣೆ ಅನ್ನೋದನ್ನು ಆಚರಿಸೋದಕ್ಕೆ ಶುರು ಮಾಡಿರೋದು ಈಗ ಒಂದು ಇಪ್ಪತ್ತೈದು ವರ್ಷದಿಂದ ಈಚೆಗೆ. ಅಮ್ಮ ಯಾರನ್ನು ನೋಡಿ ಮಹಿಳಾ ದಿನಾಚರಣೆ ಆಚರಿಸ್ತಾ ಇದ್ದೀನಿ ಅಂತಾರೆ. ಆದರೆ ಬೇರೆ ಬೇರೆ ರೀತಿಯಲ್ಲಿ ಆಚರಿಸ್ತಾರೆ. ಕೆಲವರು ತುಂಬ ಕ್ಯೂರಿಯಸ್ ಆಗಿರುತ್ತೆ ಆಚರಣೆ ಮಾಡೋ ರೀತಿ. ಅವ್ರ ಗಂಡನ ಇವತ್ತು ತುಂಬ ಗೋಳಿಕೊಳ್ಳೋಣ ನಾವು ಅಂತ ಬೇಕಂತ ಅವ್ರಿಗೇನು ಅಡುಗೆ ಮಾಡೋಕ್ಕೆ ಬರಲ್ವೋ ಅದನ್ನು ಮಾಡಿಕೊಡಿ ಅನ್ನೋದು, ಅಥವಾ ಅವ್ರಿಗೆ ಯಾವುದು ಇಷ್ಟ ಇಲ್ವೋ ಅದನ್ನು ಇವ್ರು ಇಷ್ಟ ಇದೆ ಅಂತ ಹೇಳಿ ಅವರನ್ನು ಗೋಳಾಡಿಸೋದು, ಈ ಥರ ಎಲ್ಲ ಮಾಡ್ತಾರೆ. ಒಂಥರ ಇದೆಲ್ಲ ಖುಷಿಗಾಗಿ ಮಾಡೋವಂಥ ಕೆಲಸ. ಇನ್ನು ಕೆಲವರೆಲ್ಲ ಫ್ರೆಂಡ್ಗಳ ಜೊತೆ ಅವತ್ತು ಮಹಿಳಾ ದಿನ ಅಂದರೆ ಗಂಡನ ಮನೇಲಿ ಬಿಟ್ಟು ಅವ್ರ ಪಾಡಿಗೆ ಅವ್ರು ಬೇರೆ ಗೆಳತಿಯರ ಜೊತೆ ಒನ್ ಡೇ ಪಿಕ್ನಿಕ್ಕು ಆ ಥರ ಎಲ್ಲ ಹೋಗ್ತಾರೆ ಕೆಲವರೆಲ್ಲ. ಕೆಲವರೆಲ್ಲ ಒಂದಷ್ಟು ಕಡೆ ಸೇರಿ ಒಂದಷ್ಟು ಗೇಮ್ಸ್ ಆಡ್ತಾರೆ, ಪ್ರೈಸಸ್ಸು ಅಂತಾರೆ, ನಮ್ಮ ನಮ್ಮ ಟ್ಯಾಲೆಂಟ್ಸ್ ತೋರಿಸೋ ಕ್ರಮ ಅಂತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಮಹಿಳಾ ದಿನಾಚರಣೆಗಳನ್ನು ಆಚರಿಸ್ತಾ ಬಂದಿದ್ದಾರೆ. ನಾನು ಹೀಗೆ ಮಹಿಳಾ ದಿನಾಚರಣೆ ಒಂದು ಆಚರಣೆ ಕಡೆಗೆ ಹೋಗೋಣ ಅಂತ ಹೊರಡ್ತಾ ಇದ್ದೆ. ಆವಾಗ ನಮ್ಮ ಕೆಲಸದವಳಿದ್ದಾಳಲ್ಲ ನಿಂಗಿ, ಅವಳು ಬಂದಳು. ಏ ಒಸೀರಿ ಅದೇನಾದ್ರು ಹೊಂಟೋಗ್ತೀರ ನಾನು ಕೇಳ್ಕೊಂಡು ಹೋಗ್ರಿ ಅಂದ್ಲು. ಏನೋ ಹೋಗ್ಬೇಕು ಕಣೆ ಅಂದರು. ಹ್ಞೂ ಬಿಡಬೇಕಲ್ಲ ನಿಮಗೆ ಅವಳು, ಗೊತ್ತಲ್ಲ. ಸೊ ಏನೇ ಅದು ಹೇಳೆ, ಆಯಿತು ನಿನ್ನ ಮಾತು ಕೇಳಿಬಿಟ್ಟೆ ಹೊರಟೋಗ್ತೀನಿ, ಅದಕ್ಕೇನೀಗ. ಅವ್ವ ಇವತ್ತು ಮಹಿಳಾ ದಿನಾಚರಣೆ ಅಲ್ವರಾ, ಅದಕ್ಕೆ ನನ್ನ ಮನಸ್ಸಿನಾಗೆ ಒಂದು ಐಡೀರಿಯಾ ಹೊಡೆದೈತೆ ಕಣ್ರವ. ಏನೇ ಅದು ಐಡೀರಿಯಾ ಅಂತೆಲ್ಲ, ಏನು ಐಡಿಯಾನೇ ಅದು ಹೇಳೆ. ಅದೇ ಕಣ್ರವ, ಆ ಐಡೀರಿಯಾನೇ ಹೇಳಿದ್ದು ನಾನು. ಈಗ ನಮ್ಮ ಇವಳು ಅದು ಕೆಂಪಿ ಅವಳಲ್ಲ, ಕೆಂಪಿ ಮಗಳು ಇದ್ದಾಳಲ್ಲ ಬಾಮು, ಬಾಮುಗೆ ಮದುವೆ ಗೊತ್ತಾಗೈತೆ. ಓ ಅದಕ್ಕೆ ಈಗ ಮುಂದಿನ ತಿಂಗಳು ಮದುವೆ ಅವಳಿಗೆ. ಎಲ್ಲ ಈಗ ಪತ್ರ ಎಲ್ಲ ರೇ ರೆಡಿ ಮಾಡಿಸವ್ರೆ. ನನಗೊಂದು ಯೋಚನೆ ಬಂತು ಕಣ್ರವ್ವ. ಏನೇ ಅದು ಯೋಚನೆ ನಿಂದು ಹೇಳೆ, ಅದೇನು ಬೇಗ ಹೇಳೆ, ನಾ ಮಹಿಳಾ ದಿನಾಚರಣೆಗೆ ಹೋಗಬೇಕು. ಏ ಹೇಳ್ತೀನಿ ಹೊಸಿ ಸುಮ್ಕಿರವ್ವ, ನೀವೇನೋ ಒಂದು ಐದು ನಿಮಿಷ ನನಗೆ ಕುಂತ್ಕೊಳ್ಳಿ, ಕೇಳ್ಕೊಂಡು ಹೊಂಟೋಗೋರಿ ಆಮೇಲೆ. ಅದಕ್ಕೆ ನಾನು ಏನು ಹೇಳಿದೆ ಗೊತ್ತಾ, ಬಾಮುಗೆ ಒಂದು ಐಡಿಯಾ ಕೊಟ್ಟಿವ್ನಿ. ಓ ನೀವೀಗ ಹೇಳೋದಲ್ಲ ಐಡೀರಿಯಾ ಅಲ್ಲ ಐಡಿಯಾ ಅಂತ, ಅದಕ್ಕೆ ಐಡಿಯಾ ಕೊಟ್ಟಿವ್ನಿ. ಏನು ಗೊತ್ತಾ, ಈಗ ಅವರ ಅಪ್ಪ ಅವಳಿಗೊಂದು ಸೈಟ್ ಕೊಡ್ತಾವನೆ ಮದುವೆ ಮಗಳಿಗೆ, ಮುಂದೆ ಮನೆಗಿನೇ ಕಟ್ಕೊಂಡು ಚೆಂದಾಗಿರಲಿ ಅಂತವ. ಅದಕ್ಕೆ ನಾನೇನು ಹೇಳ್ದೆ ಗೊತ್ತಾ, ನನ್ನ ತಲೆಯಾಗೊಂದು ಹೊಳೀತು ಯೋಚನೆ, ಹೊಸ ಥರದ ಯೋಚನೆ. ನೀವಂತಿಲ್ಲ ಅಲೇ ದಡ್ಡ ಶಿಖಾಮಣಿ ಅಂತ ನನ್ನ ಯಾವಾಗಲೂ. ಇವತ್ತು ನಾನು ಅದಕ್ಕೆ ನಿಮ್ಮ ಕೈಲಿ ಜಾಣಿ ಅನ್ನಿಸ್ಕೊಳ್ಳೋಣವ ಅಂತ ಬಂದೀವ್ನಿ. ಏನು ಗೊತ್ತಾ, ನನ್ನ ಅದಕ್ಕೆ ನಾನು ಹೇಳ್ದೆ, ಆ ಪತ್ರ ಐತಲ್ಲ, ಮದುವೆ ಇನ್ವಿಟೇಷನ್ ಕಾರ್ಡ್ ಐತಲ್ಲ, ಅದ್ರಾಗೆ ಬರೆದ್ಬಿಡು, ಮನೆ ಕಟ್ಟುವ ಆಲೋಚನೆ ಇದೆ ಅಂತವ ಅದ್ರಲ್ಲಿ ಹಾಕ್ಬಿಡು ಅಂತ ಹೇಳಿದೆ. ಲೇ ಅದರಲ್ಲಿ ಯಾರೇ ಬರೆಸ್ತಾರೆ ಹಾಗೆಲ್ಲ, ಯೋಸಿ ಪೂರ್ತಿ ಕೇಳ್ರವ ನೀವು.
ಅಟ್ರೊಳಗೆಲೇ ಅನ್ಬೇಡಿ ನೀವು, ಅಟ್ರೊಳಗೆ ಒಸಿ ಪೂರ್ತಿ ಕೇಳಿಸ್ಕೊಳ್ಳಿ, ಅದರಲ್ಲೇ ಹಾಕ್ಬಿಡೋದು. ಆಮೇಲೆ ಏನು ಗೊತ್ತಾ, ಮೊದಲನ್ನ ಫಸ್ಟ್ ಸರ್ಕಲ್ ಅಂತಿರಲ್ಲ ನೀವೆಲ್ಲ, ಫಸ್ಟ್ ಸರ್ಕಲ್ಲು ಆ ಅವ್ರಿಗೆಲ್ಲ ಒಂದು ಫೋನ್ ಮಾಡಿಬಿಡೋದು. ಏನು ಗೊತ್ತಾ, ಮನೆ ಕಟ್ಟಕ್ಕೆ ಏನೇನು ಬೇಕೋ ಅದನ್ನೇ ನೀವು ಉಡುಗೊರೆಯಾಗಿ ಕೊಡಿ ಅಂತ ಹೇಳ್ಬಿಡೋದು ಅವ್ರಿಗೆಲ್ಲ, ಅಯ್ಯೋ ಅಲ್ವಾ? ಆವಾಗ ಏನು ಗೊತ್ತಾ, ನನ್ನ ಬಾಮುಗೆ ಹೇಳ್ದೆ, ನೋಡು ನಿನಗೆ ಐದು ಜನ ಸೋದರ ಮಾವಂದ್ರವ್ರೆ, ಒಂದು ಏಳು ಜನ ಅತ್ತೆರವರೇ, ಗೊತ್ತಾಯ್ತಾ, ದೊಡ್ಡವಂದ್ರವರೇ, ಇವ್ರನ್ನೆಲ್ಲರಿಗೂ ಒಂದು ಫೋನ್ ಮಾಡಿಬಿಡು. ಮಾಡಿ ಸ್ವಾದ್ರ ಮಾವಂದ್ರೆಲ್ಲ ಸೇರಿಸಿ ಒಂದಷ್ಟು ಗೋಡೆಗಳಿಗಾಗೋಷ್ಟು ದುಡ್ಡು ಕೊಟ್ಬಿಡ್ಲಿ, ಗೋಡೆ ಕಟ್ಟಿಸ್ಕೊಟ್ಬಿಡ್ಲಿ, ಗೋಡೆಗಾಗೋ ಖರ್ಚು ಅವ್ರದ್ದಪ್ಪ. ಅತ್ತೆರೆಲ್ಲ ಸೇರಿ ಬಾಗಿಲುಗಳಾಗೋ ಖರ್ಚು ಅವ್ರದ್ದು, ಹೆಂಗೆ ಅಲ್ವಾ? ಚೆನ್ನಾಗೈತೆ ಅಲ್ವಾ? ಆಮೇಕೆ ನಿಂಗೇನು ದೊಡ್ಡವಂದ್ರು ಒಬ್ರ ಇಬ್ರ ಎಂಟು ಜನ ದೊಡ್ಡವಂದ್ರು ನಿನಗೆ. ಅದಕ್ಕೆ ನೀನೇನು ಮಾಡು, ಕಾಂಪೌಂಡ್ ಕಟ್ಟಿಸ್ಕೊಳ್ಳೋದು ಒಂದಿಬ್ಬರು ದೊಡ್ಡ ದೊಡ್ಡವಂದ್ರಿಗೆ, ಇನ್ನೊಂದು ನಾಲ್ಕೈದು ಜನಕ್ಕೆ ಮನೆಗಾಗೋ ಪೇಂಟ್ ಡಬ್ಬಗಳೈತಲ್ಲ ಅದಕ್ಕೆಲ್ಲ ಏಟಾಯ್ತದೋ ಅದನ್ನೆಲ್ಲ ಕೊಡೋದು. ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ಏಳ್ಬಿಟ್ರೆ ನಿನ್ನ ಮದುವೆ ಮುಗಿದು ಒಂದು ವರ್ಷದಾಗೆ ಮನೆ ರೆಡಿ ಆಗ್ಬಿಡ್ತೈತೆ. ಹೆಂಗೆ ಅದು ಏನೋ ಸಂಬಂಧಿಕರು ಕೊಡೋದು. ಲೇ ಅಲ್ವೇ, ನೀ ಈ ಥರ ಹೇಳ್ತೀಯ, ಮಿಕ್ಕಿದವರೆಲ್ಲ ಬರಲ್ವೇನೆ, ಅವರೆಲ್ಲ ಏನೇ ಕೊಡ್ತಾರೆ ಪಾಪ, ಮನೆ ಕಟ್ಟೋದು ಕೊಡಿ ಅಂದ್ಬಿಟ್ರೆ ಅವರೇನೇ ತರಕ್ಕಾಗತ್ತೆ. ಅದಕ್ಕೂ ಐಡಿರಿ ಐತೆ ಕಣವ ನಂತವ. ಏನು ಗೊತ್ತಾ, ಈಗ ನೋಡಿ ಚಿಕ್ಕ ಚಿಕ್ಕದಾಗಿ ಉಡುಗೊರೆ ಕೊಡಬೇಕು ಅನ್ನೋರು, ಯಾಕೆಂದರೆ ನಾವು ಯಾರಿಗೂ ಈಟೆ ಕೊಡಿ ಅಂತ ಹೇಳೋಕ್ಕಾಗತ್ತಿಲ್ಲ. ಮುಯ್ ಮಾಡೋದೆಲ್ಲ ಅವ್ರವ್ರ ಖುಷಿ, ಅವ್ರವ್ರ ಸಂದರ್ಭ, ಅವ್ರವ್ರ ಮನಸ್ಸು, ಅವ್ರವ್ರ ಇಷ್ಟ. ಅದಕ್ಕೆಯ ಬರೋರು ಬೇಕಾದರೆ ಎರಡು ಇಟ್ಟಿಗೆಗಾಗೋ ದುಡ್ಡು, ನಾಲ್ಕು ಇಟ್ಟಿಗೆಗಾಗೋ ದುಡ್ಡು, ಅರ್ಧ ಮೂಟೆ ಸಿಮೆಂಟ್ಗಾಗೋಷ್ಟು ದುಡ್ಡು, ಅಥವಾ ಅರ್ಧ ಮೂಟೆ ಮರಳಿಗಾಗೋಷ್ಟು ದುಡ್ಡು, ಒಂದು ಮೂಟೆ ಮಳ್ಳು, ಒಂದು ಮೂಟೆ ಸಿಮೆಂಟು, ಹೆಂಗೆ ಅವ್ರವ್ರ ಇಷ್ಟಕ್ಕೆ ಸರಿಯಾಗಿ ಕೊಡಲಿ. ಏನು ಗೊತ್ತಾ, ಇವೆಲ್ಲ ಸೇರಿಬಿಟ್ರೆ ಮನೆ ಕಟ್ಟೋದೆ ದೊಡ್ಡ ವಿಷಯ ಅಲ್ಲ ಕಣ್ರವ್ವ. ಅದಕ್ಕೆ ನಮ್ಮ ಬಾಮುಗೆ ಸುಲಭವಾಗಿ ಮನೆ ಕಟ್ಟೋಕ್ಕಾಗ ಆಗೋ ಹಂಗೆ ನಾನು ಈಟತ್ತು ಬಾಮು ಕೈಲಿ ಮಾತಾಡ್ಕೊಂಡು ಬಂದೆ. ಅವಳಂತೂ ಅಯ್ಯೋ ಏಟು ಚೆಂದಾಗಿ ಹೇಳ್ದೆ ನಿಂಗೆ ನೀನು, ಯಪ್ಪ ಈ ಥರ ತಲೆ ಯಾರಿಗೂ ಹೊಡೆದಿಲ್ಲ. ಅದು ಏನು ಮಹಿಳಾ ದಿನದ ದಿನ ಹೊಡೆದೈತಿ ನಿನಗೆ, ಅಯ್ಯಪ್ಪ ಏಟ್ ಖುಷಿ ಪಟ್ಕೊಂಬಿಟ್ಲು ಗೊತ್ತಾ. ಅವ್ವ ಎಲ್ಲರೂ ಹೇಳ್ತಾರೆ ಮಹಿಳಾ ದಿನದ ದಿನ ಅವ್ರವ್ರು ಎಲ್ಲ ಮಹಿಳೆಯರು ಅವ್ರವ್ರ ಮನಸ್ಸಿನ ಅಭಿಲಾಷೆಯನ್ನು ಹೇಳ್ಕೊಂಡ್ರೆ ಅದು ಆಯ್ತದಂತೆ. ಹ್ಞೂ ಹಂಗೆ ನಂಬಿಕೆ ಅಂತ ಇರೋದು ಹೌದಾ, ನಂಗೆ ಗೊತ್ತಿರಲಿಲ್ಲ. ಅದಕ್ಕೆ ಇವತ್ತು ನಾನು ಈಟು ವರ್ಷ ನಾನು ಒಂದಿನ ಮಹಿಳಾ ದಿನದ ದಿನ ಏನು ನಂಗಿಷ್ಟ, ಇದು ಹಿಂಗೆ ಅದಂಗೆ ಅಂದೋಳಲ್ಲ. ಆದರೆ ಈ ಸಲ ನನ್ನ ಮನ್ಸಿಗೊಂದು ಹೊಸ ಐಡಿಯಾ ಬಂತು, ಇದನ್ನೇ ಹೇಳ್ಬಿಟ್ಟಿನಿ. ಅವ್ವ ನೀವೀಗ ಹೋಯ್ತೀರಲ್ಲ ಅದೆಲ್ಲ ಮಹಿಳಾ ಸಂಘಕ್ಕೆ, ಅಲ್ಲೂ ಹೊಸಿ ಹೇಳಿ ಆ ಹೇಳ್ಬಿಟ್ಟು ನಮ್ಮ ನಿಂಗಿ ಹೇಳವಳೆ ಅಂತ ಹೇಳಿ ಹೊಸ ನನ್ನ ಹೆಸರು ಬರಲಿ ಅಲ್ಲಿ. ಹ್ಞೂ, ಎಲ್ಲರೂ ಈ ಥರ ಹೊಸ ಹೊಸದಾಗಿ ಓದಿಸೋದಕ್ಕೆ ಶುರು ಮಾಡಿದ್ರೆ ಮನೆ ಕಟ್ಟೋದೇನು ದೊಡ್ಡ ವಿಷಯ ಅಲ್ಲ ಕಣ್ರವ. ಮಹಿಳಾ ದಿನಕ್ಕೆ ವಿಶೇಷವಾದ ಏನಂತ ಹೇಳವ ಅದಕ್ಕೆ ಉಡುಗೊರೆಗಳು ಅಂತ ಹೇಳಿ ನಾವೊಂದು ಎಡಿಂಗ್ ಕೊಟ್ಬಿಡವ ಅದಕ್ಕೆ. ಆಯ್ತು, ಚೆನ್ನಾಗೈತೇನ್ರವ? ಆ ಲೇ, ಈ ಥರದ ಐಡಿಯಾ ಕೊಟ್ಟರೆ ಸುಮ್ಮನೆ ಬಿಡ್ತಾರಲ್ಲೇ ದಡಶಿಖಾಮಣಿ ಅಂತಾರೆ. ಏ ಯಾಕ್ರವ ಹಂಗಂತೀರಿ, ಕೆಲವು ಸಲ ದಡ್ರು ಕೊಡೋ ಐಡಿಯಾನು ಚೆಂದಾಗೆ ಇರ್ತದೆ ಗೊತ್ತಾ. ಓ, ಮಹಿಳಾ ಸಂಘದ ದಿನ, ಮಹಿಳಾ ದಿನಾಚರಣೆ ದಿನಾನೂ ನನ್ನ ಬೈತೀರ ನೀವು? ಸರಿ, ಬೇಜಾರು ಮಾಡ್ಕೋಬೇಡ. ಆಯಿತು, ನೀನು ಹೇಳಿದ್ದು ಕೂಡ ಒಂದು ರೀತಿಯಲ್ಲಿ ನಾವೆಲ್ಲರೂ ಗಮನಿಸಬೇಕಾದ ಅಂಶ ಕಣೆ. ಯಾರಿಗೆ ಏನು ಅನುಕೂಲ ಬೇಕೋ ಅದನ್ನೇ ನಾವು ಕೊಡೋದನ್ನು ರೂಢಿ ಮಾಡ್ಕೊಳ್ಳಿ ಅಂತ ಜನ್ರಲೈಸ್ ಮಾಡ್ಬೋದು ಈ ಥರದ ಒಂದು ಐಡಿಯಾನ. ಹೌದು ಕಣೆ, ಈಗ ಹೋಗ್ತೀನಲ್ಲ ಅಲ್ಲಿ ಹೇಳ್ತೀನಿ ಬಿಡು, ನಿಂಗಿ ಹೇಳಿದ್ಲು ಅಂತಾನೆ ಹೇಳ್ತೀನಿ ಕಣೆ. ಏನಂತೀರಾ ಈ ನಿಂಗಿ ಐಡಿಯಾನ ನೀವು ಎಲ್ಲ ಒಪ್ತೀರಾ? ನನಗೂ ಒಂಚೂರು ಆ ಕಡೆಗೆ ಹೋಲ್ತಾ ಇದೆ ನನ್ನ ಮನಸ್ಸುವೆ. ನಿಮ್ಮ ಮನಸ್ಸು? ನಮಸ್ಕಾರ.